ಇಡೀ ಕರ್ನಾಟಕದಲ್ಲಿ ಇವತ್ತು ಏನು ಕನ್ನಡ ಪರ ಸಂಘಟನೆಗಳು ನಿಂತ್ಕೊಂತ ಇದ್ದಾರೆ, ಅದೇ ತರ ಚಾಲಕ ವರ್ಗ ನಿಂತ್ಕೊಳ್ಳುತ್ತೆ. ನಿಮ್ಮ ಸರ್ಕಾರನ ಅಲ್ಲಾಡಿಸ್ಬಿಸಾಕ್ತಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬರೀ ಲಕ್ಷ್ಮಿ ಆಗಿ ಕೂತ್ಕೊಂಡವ್ರು ಅಷ್ಟೇ ಹೊರತುನು ಕನ್ನಡಿಗರಿಗೆ ಮಾಡ್ತಾ ಇರೋಂಥ ದ್ರೋಹ. ಇನ್ನೊಂದು 7ರಿಂದ 8 ವರ್ಷದಲ್ಲಿ ಏನು ಆ ರಿಟೈರ್ಡ್ ಆಗುವಂತ ಮನುಷ್ಯ ನಮ್ಮ ಸರ್ಕಾರದವರು ಕೊಡ್ತಾ ಇರುವಂತ ಬಹುಮಾನ ಏನು ಅಂತ ಹೇಳಿದ್ರೆ ಪೋಕ್ಸೋ ಕೇಸ್. ಇದೊಂದು ಯೋಚನೆ ಮಾಡ್ಬೇಕು ಸರ್ಕಾರ. ಇಂತಹ ಪುಂಡ್ರುಗಳಿಗೆ, ಇಂತಹ ರಾಜ್ಯ ದ್ರೋಹಿಗಳಿಗೆ ಮೊದಲು ಹೊರಗಾಕುವಂತ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಕರ್ನಾಟಕದಲ್ಲಿ ಇರ್ಬೇಕಾದ್ರೆ ಕನ್ನಡವನ್ನ ಮೊದಲು ಮಾತಾಡಿ.
ಸ್ನೇಹಿತರೆ, welcome to social media. ಇದು ಸಮಾಜದ ಧ್ವನಿ. ಸಮಾಜ ಧ್ವನಿ ಅಂತ ಹೇಳ್ತಾ ಹೇಳ್ತಾನೆ ಇಂದು ನಾವು ಚಾಲಕರ ಧ್ವನಿ ಅಂತಾನೆ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಬೆಳಗಾವಿಯಲ್ಲಿ ಒಬ್ಬ ಬಸ್ ಕಂಡಕ್ಟರ್ನ ಮೇಲೆ ಮರಾಠಿಗರು ಹಲ್ಲೆಯನ್ನ ಮಾಡಿದ್ದಾರೆ. ಏತಕ್ಕಾಗಿ? ಅವರು ಕನ್ನಡ ಮಾತಾಡ್ತಿದ್ದಾರೆ, ಮರಾಠಿಯನ್ನ ಮಾತಾಡಿಲ್ಲ ಅಂತ. ಈ ಮರಾಠಿಯರ ದಬ್ಬಾಳಿಕೆ ಏನು? ಕರ್ನಾಟಕ ರಾಜ್ಯದಲ್ಲಿ ಮರಾಠಿಗರ ದಬ್ಬಾಳಿಕೆ ಏನು? ನಮ್ಮ ಈ ಕನ್ನಡಿಗರಿಗೆ ಕರ್ನಾಟಕದಲ್ಲೇ ಸುರಕ್ಷತೆ ಇಲ್ಲ. ಇದೆಲ್ಲದರ ಪರವಾಗಿ ಮಾತಾಡಬೇಕು ಅಂತಾನೆ ಕೃಷ್ಣರಾಜಪುರ ಕ್ಷೇತ್ರದ ಆಟೋ ಚಾಲಕರು ಮತ್ತು ಸಂಸ್ಥಾಪಕರಾದ ನಾಗೇಶ್ವರ ಅವರು ಇಲ್ಲೇ ಇದ್ದಾರೆ. ನಾವು ಅವರನ್ನ ಮಾತಾಡಿಕೊಂಡು ಅವರ ಅಭಿಪ್ರಾಯವನ್ನ ಏನು ಅಂತ ಕೇಳ್ಕೊಂಡು ಬರೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್. ನಮಸ್ಕಾರ. ನೀವು ಹೇಗಿದ್ದೀರಾ?
ಸೂಪರ್ ಆಗಿದ್ದೀರಿ ಸರ್.
ಕರ್ನಾಟಕದ ಈ ಪರಿಸ್ಥಿತಿಯನ್ನ ನೀವು ನೋಡ್ತಾ ಇದ್ದೀರಾ
ಸರ್ ನೋಡಿ, ತುಂಬಾ ನೋವಾಗ್ತಾ ಇದೆ. ಚಾಲಕರಿಗೆ ಎಲ್ಲಿಲ್ಲದಂಥದ ಒಂದು ಅನ್ಯಾಯ ಆಗ್ತಾ ಇದೆ. ಅದು ನಮ್ಮಿಂದನೇ ಅಂತಲ್ಲ, ಪರಭಾಷಿಕರು ಬಂದು ನಮ್ಮ ಕನ್ನಡದ ಮೇಲೆ ಮತ್ತು ಕನ್ನಡ ಚಾಲಕರ ಮೇಲೆ ತುಂಬಾ ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ ಮತ್ತು ನಮ್ಮ ಕನ್ನಡ ಭಾಷೆಯ ಮೇಲೂ ಸಹ ದಬ್ಬಾಳಿಕೆಯನ್ನು ನಡೆಸ್ತಾ ಇದ್ದಾರೆ. ಇದರ ನಿಮ್ಮ ಅಭಿಪ್ರಾಯ ಏನು ಸರ್?
ಸರ್, ನಮ್ಮ ಅಭಿಪ್ರಾಯ ಏನಿಲ್ಲ, ಒಂದು ಈ ಒಂದು ಏನು MS ಪುಂಡ್ರನ್ನ ಏನು ನಮ್ಮ ಕರ್ನಾಟಕದಲ್ಲೇ ಇದ್ದುಕೊಂಡು MS ಪುಂಡ್ರು ಅಲ್ಲಿ ಮಹಾರಾಷ್ಟ್ರಕ್ಕೆ ಸಪೋರ್ಟ್ ಮಾಡ್ತಾ ಇರತಕ್ಕಂಥ ಈ MS ಪುಂಡ್ರನ್ನ ನಮ್ಮ ಕರ್ನಾಟಕದಿಂದ ಗಡೀಪಾರು ಮಾಡಬೇಕು ಒಂದು. ಎರಡನೇದು, ನಮ್ಮ ರಾಜ್ಯಕ್ಕೆ ವಲಸೆ ಬಂದು ನಮ್ಮ ನೀರನ್ನ ಕುಡಿದು ನಮ್ಮ ರೇಷನನ್ನ ತಿಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವಂಥ ಇಂಥ ಪುಂಡರನ್ನ ಮೊದಲು ಒದ್ದು ನಮ್ಮ ರಾಜ್ಯದಿಂದ ಗಡೀಪಾರು ಮಾಡಬೇಕು. ಮತ್ತು ಎರಡನೇದು ಏನು ಅಂತ ಹೇಳಿದ್ರೆ, ಇವತ್ತಿನ ಏನು ನಮ್ಮ ಕನ್ನಡದ ಪರಿಸ್ಥಿತಿ, ಹೋರಾಟಗಾರರು ಏನು ನಮ್ಮ ಕನ್ನಡದ ಹೋರಾಟಗಾರರ ಬಗ್ಗೆ ಅವಹೇಳನಕಾರಿ ಕೊಡೋದು, ರಾಜ್ಯ ರಾಜ್ಯಗಳಲ್ಲಿ ಏನು ತಂದಿಡುವಂಥ ಕೆಲಸ ಮಾಡೋದು, ಇವೆಲ್ಲ ಕೂಡ ಮಾಡ್ತಾ ಇರೋದು MS ಪುಂಡ್ರು. ಈ MS ಪುಂಡ್ರಿಂದನೇ ಈ ಒಂದು ರಾಜ್ಯ ರಾಜ್ಯದಲ್ಲಿ ಬೆಂಕಿ ಇಕ್ಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಕೆಲಸಗಳು ಮಾಡೋದು ಅವರು ಬಿಟ್ಟರೆ ಬೇರೆ ಯಾರೂ ಮಾಡೋದಿಲ್ಲ.
ಈಗ ನಮ್ಮ ಚಾಲಕ ವರ್ಗ ಅಂತ ಹೇಳಿದ್ರೆ ನಾವು ಆಟೋ ಚಾಲಕರು. ನಾವು ಆಟೋ ಚಾಲಕರು ಒಂದೇ ಅಲ್ಲ, ನಾವು ಎಲ್ಲ ಚಾಲಕರು ಒಂದೇ ವರ್ಗ ನಮ್ಮದು. ಬಸ್ ಚಾಲಕರಾಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು, ಲಾರಿ ಚಾಲಕರಾಗಿರ್ಬೋದು, ಎಲ್ಲ ಚಾಲಕರು ಒಂದೇ ನಮಗೆ. ಈಗ ನಮಗೆ ಏನು ಬಾಳೆಕುಂದ್ರಿನಲ್ಲಿ ಏನು MS ಪುಂಡ್ರು ಬಂದ್ಬಿಟ್ಟು ನಮ್ಮ ಚಾಲಕರ ಮೇಲೆ ಮತ್ತೆ ಏನು ಕಂಡಕ್ಟರ್ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ.
ಅಲ್ಲೇ ಮಾಡಿದ್ದಾರೆ.
ಇದನ್ನ ಖಂಡಿಸಿ ನಮ್ಮ ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರದ ಆಟೋ ಚಾಲಕರ ಸಂಘಟನೆಯಿಂದ ನಾವು ಖಂಡಿಸ್ತಾ ಇದ್ದೀವಿ. ಮೊದಲು ಅವರನ್ನ ಈ ರಾಜ್ಯದಿಂದಲೇ ಗಡೀಪಾರು ಮಾಡ್ಬೇಕಂತೇಳಿ ನಾವು ಅವ್ರನ್ನ ಒತ್ತಾಯ ಮಾಡ್ತಾ ಇದ್ದೀರಿ ಕೇಂದ್ರ ಸರ್ಕಾರಕ್ಕೆ ಹಾಗೂ ರಾಜ್ಯ ಸರ್ಕಾರಕ್ಕೆ. ನಮ್ಮ ಗಡಿ ರೇಖೆ ಏನಿದೆ, ರಾಜ್ಯ ಸರ್ಕಾರ ಏನು ಗುರುತು ಮಾಡಿದೆ ಅದರಂತೆ ನಮ್ಮ ರಾಜ್ಯದಲ್ಲಿ ಬದುಕಬೇಕಾದ್ರೆ ನಮ್ಮ ಭಾಷೆಯನ್ನು ಅವ್ರು ಮಾತಾಡಬೇಕು. ಅವ್ರ ಭಾಷೆ ನಮ್ಮ ಹತ್ರ ನಾವು ಮಾತಾಡೋದಕ್ಕೆಲ್ಲ ಇರೋದಿಲ್ಲ. ಇದು ಕರ್ನಾಟಕ. ಕರ್ನಾಟಕದಲ್ಲಿ ಇರಬೇಕಾದ್ರೆ ಕನ್ನಡವನ್ನ ಮೊದಲು ಮಾತಾಡಿ, ಕನ್ನಡ ಭಾಷೆಯನ್ನ ಮಾತಾಡೋದು ಕಲೀರಿ, ಕನ್ನಡವನ್ನ ಬರೆಯೋದು ಕಲ್ತ್ಕೊಳ್ಳಿ. ಬರೆಯೋದು ಕಲಿಯೋದಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಮಾತಾಡೋದಕ್ಕನ್ನ ಕಲೀರಿ. ಇಲ್ಲಿ ಬಂದು ರಾಜ್ಯ ರಾಜ್ಯಗಳಿಂದ ಬರ್ತೀರಾ, ಕರೆಂಟ್ ಫ್ರೀ ತಗೊಂತಾ ಇದ್ದೀರಾ, ರೇಷನ್ ಫ್ರೀ ತಗೊಂತಾ ಇದ್ದೀರಾ, ನೀರು ಫ್ರೀ ತಗೊಂತಾ ಇದ್ದೀರಾ. ಇಷ್ಟೆಲ್ಲ ನಾವು ಕೊಟ್ಟು ಕೂಡ ನಿಮ್ಮನ್ನ ನಾವು ಇಲ್ಲಿ ಇಟ್ಕೊಂಡು ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವಂತ ಕೆಲಸ ನೀವು ಮಾಡ್ತಾ ಇದ್ದೀರಾ.
ಸರ್, ಆಕ್ಚುಲಿ ಬಂದು ನಾವು ಓಟ್ ಹಾಕಿರೋದು ಕರ್ನಾಟಕ ಸರ್ಕಾರಕ್ಕೆ. ಕರ್ನಾಟಕ ಸರ್ಕಾರ ಬಂದು ಸೌಲಭ್ಯಗಳನ್ನ ಕೊಡ್ಬೇಕಾಗಿರೋದು ಮೇನ್ ಕನ್ನಡಿಗರಿಗೆ. ಆದ್ರೆ ಈ ಫ್ರೀ ಟಿಕೆಟ್ ತಗೊಳೋ ಜಾಗದಲ್ಲಿ ಜಗಳ ಆಗಿದ್ದು ಇವಾಗ. ಅವ್ರಿಗೇನು ಫ್ರೀ ಟಿಕೆಟ್ ಕೊಡ್ಬೇಕು? ಅವ್ರು ಬೆಳಗಾವಿಯಲ್ಲಿ ಇದಾರೆ, ಓಕೆ ಒಪ್ಕೊಳ್ಳೋಣ. ಆದ್ರೆ ಓಟ್ ಹಾಕೋದಲ್ಲ ಎಲ್ಲಿ? ಮಹಾರಾಷ್ಟ್ರದಲ್ಲಿ ಹಾಕ್ತಾರೆ ಓಟ್ನ. ಅವಾಗ ಅವ್ರಿಗೇನು ಕೊಡ್ಬೇಕು ಅವಾಗ ಫ್ರೀ ಟಿಕೆಟ್ನ?
ಅದನ್ನೇ ನಾವು ರಾಜಕಾರಣಿಗಳ ಹತ್ರ ನಾವು ಕೇಳ್ತಾ ಇರೋದೇನಂತ ಹೇಳಿದ್ರೆ, ಈಗೇನು ಆಧಾರ್ ಕಾರ್ಡ್ ಆಧಾರಿತ ಮೇಲೆ ಏನು ನಮ್ಮ ಬಾರ್ಡರ್ಗಳಲ್ಲಿದ್ದಾರೆ, ಈ ಬಾರ್ಡರ್ಗಳಲ್ಲಿರೋರು ಏನು ಓಟು ಬಂದು ಅಲ್ಲಿ ಹಾಕ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಹಲವಾರು ಜನ ಇದ್ದಾರೆ, ಮರಾಠಿಗರಿದ್ದಾರೆ, ತಮಿಳರಿದ್ದಾರೆ, ತೆಲುಗುನವರು ಇದ್ದಾರೆ, ಎಲ್ಲ ಭಾಷಿಕರಿದ್ದಾರೆ. ನಾವು 5 ರಿಂದ 6 ಭಾಷೆ ನಾವು ಮಾತಾಡ್ತೀವಿ ಬೆಂಗಳೂರಲ್ಲಿ.
ನಾವು ಮಾತಾಡ್ತೀವಿ.
ಯಾಕಂದ್ರೆ ಸಹಜವಾಗಿ ಎಲ್ಲ ವರ್ಗದವರು ಇಲ್ಲಿ ಬರ್ತಾರೆ, ಅದಕ್ಕೋಸ್ಕರ ನಾವು ಮಾತಾಡೋಕೆ ನಾವು ಸಿದ್ಧವಾಗಿದ್ದೇವೆ. ಆದರೆ ಬಾರ್ಡರ್ಗಳಲ್ಲಿರೋರು ಕನ್ನಡವನ್ನ ಬಿಟ್ಟರೆ ಬೇರೆ ಭಾಷೆ ಅವ್ರಿಗೆ ಗೊತ್ತಿಲ್ಲದಿರೋದ್ರಿಂದ ಅವರು ಮರಾಠಿ ಭಾಷೆಯಲ್ಲಿ ಮಾತಾಡು ಅಂತೇಳಿ ಒತ್ತಾಯಪೂರ್ವಕವಾಗಿ ಏನು ನಾವು ನಿರ್ವಾಹಕ ಇದ್ದಾನೆ ಕಂಡಕ್ಟರ್ನ ಏನು ಹೊಡೆದಿದ್ದಾರೆ. ಇದನ್ನ ಖಂಡಿಸುತ್ತೀವಿ ನಾವು. ನಾವು ಹೇಳ್ಬೇಕಾಗಿರೋದು ಮೊದಲು ಸಂಗೊಳ್ಳಿ ರಾಯಣ್ಣ ಅಂತೇಳಿ ಮೊದಲು ನಾವು ಹೇಳ್ಬೇಕು. ಸಂಗೊಳ್ಳಿ ರಾಯಣ್ಣನ ಹೆಸರಿನಲ್ಲಿ ಇವತ್ತು ಮಾಡ್ತಾ ಇರ್ತಕ್ಕಂಥ ಅನ್ಯಾಯ ಇವತ್ತು ಏನು ಈ MS ಪುಂಡ್ರು ಮಾಡ್ತಾ ಇರೋದು, ಇಂತಹ MS ಪುಂಡ್ರದ ಬಗ್ಗೆ ನಾವೆಲ್ಲರೂ ಕೂಡ ಖಂಡಿಸ್ತೀವಿ. ಏನು ಒಂದು ಎಲೆಕ್ಷನ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ, ನಾವು ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಸ್ಲಮ್ಗಳಿದ್ದಾವೆ, ಈ ಸ್ಲಮ್ಗಳಲ್ಲಿ ಬಂದು ತಮಿಳರು, ತೆಲುಗವರು ಮತ್ತೆ ಮಲಯಾಳದವರು ಬೇರೆ ಬೇರೆ ರಾಜ್ಯಗಳಿಂದ ಬಂದು ಈ ಸ್ಲಮ್ಗಳಲ್ಲಿ ಮೇಯ್ನ್ ಆಗಿರೋದು. ಇವರು ಇಲ್ಲಿ ಓಟ್ ಹಾಕೋದಿಲ್ಲ. ಒಂದು ಎಲೆಕ್ಷನ್ ಬಂತಂದ್ರೆ, ತಮಿಳ್ನಾಡು ಎಲೆಕ್ಷನ್ ಬಂತಂದ್ರೆ 50ರಿಂದ 60 ಬಸ್ ಬಂದು ಇಲ್ಲಿಂದ ಹತ್ತಿಸ್ಕೊಂಡು ಹೋಗ್ತಾರೆ.
ಅಲ್ಲಿಗೆ ಹೋಗ್ತಾರೆ,
ಆದ್ರೆ ಕೆಲಸ ಮಾಡ್ತಾ ಇರೋದು ಇಲ್ಲಿ, ರೇಷನ್ ತಗೊಂತಾ ಇರೋದು ಇಲ್ಲಿ, ಕರೆಂಟ್ ಫ್ರೀ ತಗೊಂತಾ ಇರೋದು ಇಲ್ಲಿ. ಇದೆಲ್ಲ ತಗೊಂಡು ನಮ್ಮ ಮೇಲೆ ಭಾಷೆ ದಬ್ಬಾಳಿಕೆಯನ್ನ ಮಾಡಿ ನಾವ್ಯಾಕೆ ಕನ್ನಡ ಮಾತಾಡಬೇಕು, ನಾವ್ಯಾಕೆ ನಿಮ್ಮ ಪರವಾಗಿರ್ಬೇಕು ಅಂತೇಳಿ ಖ್ಯಾತೆ ತೆಗೆಯುವಂಥ ಇಂಥ ಪುಂಡ್ರು ಏನು ರಾಜ್ಯ ದ್ರೋಹಿಗಳು ಇವರೆಲ್ಲನೂ, ಇವರನ್ನ ಮೊದಲು ಹೊರಗಾಕಿದ್ರೆ ರಾಜ್ಯ ಸರ್ಕಾರಕ್ಕೆ ಬೊಕ್ಕಸಕ್ಕೆ ತುಂಬಾ ಉಳಿತಾಯ ಆಗುತ್ತೆ. ಕನ್ನಡಿಗರಿಗೆ ಇನ್ನೂ ಅತಿ ಹೆಚ್ಚು ಆಹಾರ ಧಾನ್ಯಗಳಿರ್ಬೋದು, ನೀರಿರ್ಬೋದು, ಕರೆಂಟ್ ಇರ್ಬೋದು, ಇನ್ನೂ ಅತಿ ಹೆಚ್ಚಾಗಿ ಕೊಡ್ಬೋದು. ಇದೊಂದು ಯೋಚನೆ ಮಾಡ್ಬೇಕು ಸರ್ಕಾರ. ಇಂತಹ ಪುಂಡ್ರುಗಳಿಗೆ, ಇಂತಹ ರಾಜ್ಯ ದ್ರೋಹಿಗಳಿಗೆ ಮೊದಲು ಹೊರಗಾಕುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಕೇಂದ್ರ ಸರ್ಕಾರ ಮಧ್ಯೆ ಬರಬೇಕು. ಯಾರು ಇದ್ದಾರೆ ಇಲ್ಲಿ ಅವರನ್ನ ಹೊರಗೆ ಕಳಿಸುವಂಥ ಕೆಲಸ ಮಾಡಬೇಕು. ನಮ್ಮ ರಾಜ್ಯದ ಭಾಷೆ, ನಮ್ಮ ರಾಜ್ಯದ ಏನು, ನಮ್ಮ ರಾಜ್ಯಕ್ಕೆ ಅನುಗುಣವಾಗಿ ನಮ್ಮ ಜೊತೆ ಇರೋಂಗಿರ ಇಲ್ಲೇ, ಇಲ್ಲ ಅಂತ ಹೇಳ್ತಾ ಮೂಟೆ ಕಟ್ಕೊಂಡು ಹೋಗ್ತಾ ಇರ್ಲಿ. ಜೈ ಸಂಗೊಳ್ಳಿ ರಾಯಣ್ಣ.
ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಶಿವಾಜಿ ಮಹಾರಾಜರ ಒಂದು ವಿಡಿಯೋವನ್ನ ಮಾಡಿದ್ದೆ. ಅದು ಶಿವಾಜಿ ಜಯಂತಿಯಂದು ನಾನು ಬಿಟ್ಟಿದ್ದೆ. ಆದ್ರೆ ನನಗೆ ಈಗ ಅನಿಸ್ತಾ ಇದೆ, ಈ ಮರಾಠಿಗರ ದಬ್ಬಾಳಿಕೆಯನ್ನ ನೋಡಿ ನಾನು ಏನಕ್ಕಾದ್ರೂ ಆ ವಿಡಿಯೋನ ಬಿಟ್ನೋ ಅಂತ ನನಗೆ ಪಶ್ಚಾತ್ತಾಪ ಆಗ್ತಾ ಇದೆ. ಆದ್ರೆ ನಾನು ಡಿಲೀಟ್ ಮಾಡಲ್ಲ. ಆದ್ರೆ ಒಬ್ಬ ಹಿಂದೂವಾಗಿ ನಾನು ಅದನ್ನ ಒಪ್ತೀನಿ. ಶಿವಾಜಿ ಮಹಾರಾಜರು ಅವಾಗ ಮಾಡಿದ ಕೆಲಸ ಸರಿ, ಆದ್ರೆ ಅವರ ಹೆಸರಿನಲ್ಲಿ ಇಂಥ ದುಷ್ಕೃತ್ಯಗಳನ್ನ ಮಾಡ್ತಾ ಇರುವಂತ ಈ ಪುಂಡರು ಪೋಖರಿಗಳು ಇವಾಗ ಮಾಡ್ತಿರೋದ್ ಕೆಲಸಗಳು ತುಂಬಾ ತಪ್ಪಿದೆ. ತಿಂತಾ ಇರೋದು ನಮ್ಮ ಅನ್ನ, ನಮ್ಮ ಕನ್ನಡದ ಅನ್ನ, ಕನ್ನಡದ ಗಾಳಿ, ಕನ್ನಡದ ನೀರು, ಇವೆಲ್ಲ ಮಾಡ್ಕೊಂಡು ಕೂಡ ಮತ್ತೆ ಕನ್ನಡಿಗರ ಮೇಲೆನೆ ದಬ್ಬಾಳಿಕೆ. ಸಹಿಸೋಕ್ಕಾಗಲ್ಲ ಇದನ್ನ. ಎಷ್ಟು ದಿವಸ ಅಂತ ಸಹಿಸ್ಕೊಂಡಿರೋದು ನಾವು? ಸರ್, ಇದರ ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ಇವತ್ತು ಏನು ಬೆಳಗಾವಿಯಲ್ಲಿ ಮಹಾರಾಷ್ಟ್ರದ ಪುಂಡರು ಏನು ದರ್ಪ ಮೆರೆದಿದ್ದಾರೆ ಚಾಲಕರ ಹಾಗೂ ಕಂಡಕ್ಟರ್ ಮೇಲೆ, ಇದು ನಿಜವಾಗ್ಲೂ ಎಲ್ಲ ಚಾಲಕರಿಗೆ ಒಂಥರ ಅಗೌರವ ಸೂಚಿಸಿದಂತಾಗುತ್ತೆ. ಇದನ್ನು ನಾವು ನಮ್ಮ KR Puram ವಿಧಾನಸಭಾ ಕ್ಷೇತ್ರ ಆಟೋ ಚಾಲಕರ ಸಂಘದ ವತಿಯಿಂದ ನಾವು ಖಂಡಿಸ್ತೀವಿ. ಇದೇ ರೀತಿ ಚಾಲಕರ ವರ್ಗ ಅಂದರೆ ಎಲ್ಲ ಚಾಲಕರು ಒಂದೇ. ಇದರಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಎಚ್ಚೆತ್ತುಕೊಂಡು ಇದಕ್ಕೆ ಏನು ಪರಿಹಾರ ಕೊಡಬೇಕು, ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಸಾರ್ವಭೌಮ ಅಂತಿದೆ, ಇದು ನಿಜ ಮಾಡಬೇಕು. ಏಕೆಂದರೆ ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರು ಅಂದರೆ ಒಂಥರ ವಿಶಾಲ ಹೃದಯದವರು ಕನ್ನಡಿಗರು ಅಂತಾರೆ. ಏನಕ್ಕೆ ಅಂದರೆ ನಾವು ಕೈ ಚಾಚಿ ಕರಿತೀವಿ, ಎಲ್ಲರೂ ಬಂದು ಸೇರ್ಕೊತಾರೆ. ಇದೇ ನೀವು ಹೇಳ್ದಾಗೆ ನಮ್ಮನ್ನ, ನಮ್ಮ ನೀರು ಎಲ್ಲ ತಗೊಂಡು ಕಡೆಗೆ ನಮ್ಮ ಕನ್ನಡಿಗರನ್ನೇ ಕಡೆಗಣಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ರಾಜ್ಯ ಸರ್ಕಾರ ಆದಷ್ಟು ಬೇಗ ಕ್ರಮ ತಗೋಬೇಕಾಗಿ ನಾನು ಕೇಳ್ಕೊತೀನಿ.
ಆದ್ರೆ ಸರ್, ಅಲ್ಲಿನ MLA ಆದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನ್ ಕ್ರಮ ತಗೊಂಡಿರ್ಬೋದು ಅಂತ ನಿಮಗನ್ಸುತ್ತೆ ಸರ್?
ಇದುವರೆಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬರೀ ಲಕ್ಷ್ಮಿ ಆಗಿ ಕೂತ್ಕೊಂಡವ್ರಷ್ಟೇ ಹೊರತುನು ಕನ್ನಡಿಗರಿಗೆ ಮಾಡ್ತಾ ಇರೋಂಥ ದ್ರೋಹ. ಕನ್ನಡಿಗರು ಏನಿವತ್ತು ಕನ್ನಡಿಗರ ಇವರ ಆಸ್ತಿ ಅಂತೇಳಿ ಇವರ ಏನು ಸರ್ಕಾರದಲ್ಲಿ ಇವರಿಗೆ ಒಂದು ಸ್ಥಾನವನ್ನ ಕೊಟ್ಟಿದ್ದಾರೆ ಕನ್ನಡಿಗರು. ಈ ಕನ್ನಡಿಗರಿಗೆ ಯಾವಾಗ ಒಂದು ಅನಾನುಕೂಲಗಳಾಗ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ಬಂದು ಸ್ಪಂದಿಸಬೇಕಾಗಿರುವಂತ ಕೆಲಸ ಮಾಡ್ಬೇಕಾಗಿತ್ತು ಇವರು.
ಇವರು MLA, ಆ ಕ್ಷೇತ್ರದ MLA immediate ಆಗಿ ಹೋಗಿ ಅಲ್ಲಿ ಏನು ನಮ್ಮ ಸರ್ಕಾರದ ನೌಕರನಿಗೆ ಏನು ಇವತ್ತು ಆ ಪುಂಡ್ರು ದೌರ್ಜನ್ಯ ಮಾಡಿ ಹೊಡೆದಿರೋದನ್ನ ನೀವು ನೋಡ್ತಾ ಇದ್ದೀರಾ, ನಿಮ್ಮ ಮೀಡಿಯಾಗಳಲ್ಲಿ ತೋರಿಸ್ತಾ ಇದ್ದೀರಾ. ರಕ್ತ ಕುದಿಯುತ್ತೆ ಸರ್. ಆ ಅಮ್ಮ ಹೆಂಗ್ ಕೂತ್ಕೊಂಡಿದಾರ ಗೊತ್ತಿಲ್ಲ ಒಳಗಡೆ ಮನೆಯಲ್ಲಿ. POCSO case, POCSO case ಅಂದ್ರೆ ಏನು ಸರ್ ಅದು?
POCSO case, ಮಹಿಳೆಯ ಮೇಲೆ ಅತ್ಯಾಚಾರದ ಎಸ್ ಪೋಕ್ಸೋ ಕೇಸ್ ಅತ್ಯಾಚಾರ ನಡೆಸಿದ ಮೇಲೆ ನಮ್ಮ ತಂದೆ ವಯಸ್ಸಿದೆ ಸರ್ ಅವ್ರಿಗೆ,
ಪೋಕ್ಸೋ ಕೇಸ್ ಅಂದ್ರೆ ಏನು? ಆತನಿಗೆ ವಯಸ್ಸೆಷ್ಟು ಸರ್ ಆತನಿಗೆ? ಸರ್, ಆತ ಇನ್ನೊಂದು 7ರಿಂದ 8 ವರ್ಷದಲ್ಲಿ ಏನು ಆ ರಿಟೈರ್ಡ್ ಆಗುವಂಥ ಮನುಷ್ಯ ನಮ್ಮ ಸರ್ಕಾರದವರು ಕೊಡ್ತಾ ಇರುವಂಥ ಬಹುಮಾನ ಏನು ಅಂತ ಹೇಳಿದ್ರೆ ಪೋಕ್ಸೋ ಕೇಸ್.
ರಿಟೈರ್ಡ್ ಆಗುವಂತ ಮನುಷ್ಯ.
ಪೋಕ್ಸೋ ಕೇಸ್ ಅಂದ್ರೆ ಏನು ಸರ್? ಏನ್ ಸುಮ್ಗೇನ ಅದು? ರಾತ್ರೋರಾತ್ರಿನಲ್ಲಿ ಪೋಕ್ಸೋ ಕೇಸ್ ಸೃಷ್ಟಿ ಮಾಡಿ ಇದನ್ನ ತೀವ್ರ ತನಿಖೆ ಕೂಡ ಮಾಡದೆ ಪೋಕ್ಸೋ ಕೇಸ್ ಆತನ ಮೇಲೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಇನ್ನು ಎಷ್ಟು ರಾಜಕೀಯ ಒತ್ತಡ ಇರ್ಬೋದು, ರಾಜಕೀಯ ಷಡ್ಯಂತರ ಇರ್ಬೋದು. ಇದನ್ನ ಗಮನ ಇಟ್ಟು ಎಲ್ಲ ಕನ್ನಡಿಗರು ವೀಕ್ಷಿಸ್ಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ಏನೋ ಒಂದು ಮಹಿಳೆ ಇದನ್ನ ನೋಡ್ಕೊಂಡು ಕೂತಿದ್ದೀರಿ ಅಂತ ಹೇಳಿದ್ರೆ ನಾವು ಮಹಿಳೆಯರನ್ನ ಕನ್ನಡಾಂಬೆ ಅಂತೇಳಿ ಪೂಜಿಸ್ತೀವಿ. ಇವತ್ತು ಅದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಟಸ್ಥವಾಗಿ ಕೂತ್ಕೊಂಡಿರೋದು ನೋಡಿದ್ರೆ ಈ ಒಂದು ಪುಂಡ್ರಿಗೆ ಎಷ್ಟು ಸಪೋರ್ಟ್ ಮಾಡ್ತಾ ಇರೋದು ಅಂತ ನಮಗ್ ಗೊತ್ತಾಗ್ತಾ ಇದೆ.
ಸರ್, ಅದೇ ಒಬ್ಬ ಪೊಲೀಸ್ ಅಧಿಕಾರಿಯ ಮೇಲೆ ಒಂದು ಹಲ್ಲೆ ಆಗಿದ್ದಿದ್ರೆ ಇದು ತುಂಬಾ ದೂರ ಹೋಗಿರೋದು. ಆದ್ರೆ ಈ ಚಾಲಕರು ಅನ್ನೋ ಒಂದು ಪದಕ್ಕೋಸ್ಕರ ಇವರು ಇಷ್ಟೊಂದು ರಿಯಾಕ್ಷನ್ ತಗೊಂಡಿಲ್ಲ, ಉಲ್ಟಾ ಚಾಲಕರ ಮೇಲೇನೆ ಕೇಸ್ ಹಾಕಿದ್ದಾರೆ.
ಇವತ್ತು ಚಾಲಕರು ಎಲ್ಲ ಸಿಡಿದು ಹೇಳ್ತಾರೆ. ಈಗ ಒಂದೊಂದಾಗೆ ಸಂಘಟನೆಗಳವರು ನಿಂತ್ಕೊಳ್ತಾರೆ. ಇಡೀ ಕರ್ನಾಟಕದಲ್ಲಿ ಇವತ್ತು ಏನು ಕನ್ನಡ ಪರ ಸಂಘಟನೆಗಳು ನಿಂತ್ಕೊಂತ ಇದ್ದಾರೆ, ಅದೇ ತರ ಚಾಲಕ ವರ್ಗ ನಿಂತ್ಕೊಳ್ಳುತ್ತೆ. ನಿಮ್ಮ ಸರ್ಕಾರನ ಅಲ್ಲಾಡಿಸಿ ಬಿಸಾಕ್ತಾರೆ. ಚಾಲಕರಂತ ಹೇಳಿದ್ರೆ ನಿಮ್ಮ ಮನೆ ಕಾಲಿನಲ್ಲಿ ಕಸ ತರ ಇದೆ ಅನ್ಕೊಂಡ್ಬಿಟ್ಟಿದ್ದೀರಾ? ಇವತ್ತು ಚಾಲಕ ವರ್ಗದಿಂದನೇ ನಿಮ್ಮನ್ನ ಕರ್ಕೊಂಡು ಹೋಗೋರು ಕೂಡ ಚಾಲಕನೇ. ಇವತ್ತು ಎಷ್ಟೇ ನಿನ್ನ ಹತ್ರ ಕೋಟಿ ಸಂಪಾದನೆ ಮಾಡಿದ್ರು ಕೂಡ ಒಬ್ಬ ಚಾಲಕನೇ ಬೇಕಾಗಿರೋದು. ಅಂತ ಚಾಲಕನಿಗೆ, ಅಂತ ನಿರ್ವಾಹಕನಿಗೆ ಇವತ್ತು ಅನ್ಯಾಯ ಆಗ್ತಾ ಇದೆ ಅಂದ್ರೆ ಸರ್ಕಾರ ಬಂದ್ಬಿಟ್ಟು ನಿಂತ್ಕೊಳ್ಬೇಕಾಗಿತ್ತು. ಇವತ್ತು ಏನು ಸಾರಿಗೆ ಸಚಿವರು ಪೋಕ್ಸೋ ಕೇಸ್ ಯಾವ ತರ ಹಾಕಿದ್ರೆ ಅಂತೇಳಿ ಪ್ರಶ್ನೆ ಮಾಡ್ಬೇಕಾಗಿತ್ತು,
ಮಾಡ್ಲಿಲ್ಲ. ಆದ್ರೆ
ಆಮೇಲೆ ಗೃಹ ಸಚಿವರು ಇದ್ರ ಬಗ್ಗೆ ತೀವ್ರವಾಗಿ ತನಿಖೆ ಮಾಡಿ ಅಂತೇಳಿ ಆಗ್ರಹ ಮಾಡ್ಬೇಕಾಗಿತ್ತು. ಎಲ್ಲೋದ್ರು ಇವರೆಲ್ಲಾನು? ಸರ್ಕಾರ ಯಾವ ರೀತಿ ನಡೆಸ್ತಾ ಇದ್ದೀರಾ ನೀವು? ಕನ್ನಡಿಗರನ್ನ ಕಾಲ್ ಕಸ ಮಾಡ್ತಾ ಇದ್ದೀರಾ ನೀವು? ಅಷ್ಟೊಂದು ಚಾಲಕರಂದ್ರೆ ಅಷ್ಟೊಂದು ನಿಮಗೆ ತಾತ್ಸ್ಕಾರನ? ಮೊದಲು ನೀವು ಎಚ್ಚೆತ್ಕೊಳ್ಳಿ. ಇದು ಕನ್ನಡ ಪರ ಸಂಘಟನೆಗಳಲ್ಲ ಅನ್ನೋದೇನ ನೀವು ತಿಳ್ಕೊಂಡ್ರೆ ನಿಮ್ಮ ಸರ್ಕಾರವನ್ನ ಮುಂದಿನ ದಿನಗಳಲ್ಲಿ ಇದೇ ಚಾಲಕ ವರ್ಗ ಮಕಾಡೆ ಮಲಗಿಸೋದಂತೂ ಗ್ಯಾರಂಟಿ ಅಂತ ಈ ಮೂಲಕ ನಿಮ್ಮ ಮೂಲಕ ಸಂದೇಶವನ್ನ ಕಳಿಸ್ತಾ ಇದ್ದೀನಿ.
ಸರ್, ನಿನ್ನೆ ತಾನೇ ಒಂದು ನಾನು ಸ್ಟೇಟ್ಮೆಂಟ್ ನೋಡಿದೆ.
ಹೇಳಿ ಸರ್.
ಅದರಲ್ಲಿ ಬಂದು ಗೃಹಲಕ್ಷ್ಮಿ ದುಡ್ಡು ಇನ್ನು ಯಾಕೆ ಬಂದಿಲ್ಲ ಅಂತ ಕೇಳಿದಾಗ ಒಬ್ರು ಸಚಿವರು ಹೇಳ್ತಾರೆ, ಇದೇನು ಮಂತ್ಲಿ ಪೇಮೆಂಟ್ ಕೆಟ್ಟೋಯ್ತಾ, ಮಂತ್ಲಿ ಮಂತ್ಲಿ ಹಾಕೋದಿಕ್ಕೆ ಅಂತ ಒಂದು ಸ್ಟೇಟ್ಮೆಂಟ್ ನ ಕೊಡ್ತಾರೆ. ಅದು ಅಸಡ್ಡೆ ಆಗಿ ಕೊಡ್ತಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಮತ್ತು ಕನ್ನಡಿಗರನ್ನ ಬರೀ ವೋಟ್ ಬ್ಯಾಂಕಿಂಗ್ ಆಗಿ ಯೂಸ್ ಮಾಡ್ಕೊಂತಾ ಇದ್ದಾರೆ, ಅದರಲ್ಲೂ ಮಹಿಳೆಯರನ್ನ ವೋಟ್ ಬ್ಯಾಂಕಿಂಗ್ ಆಗಿ ಯೂಸ್ ಮಾಡ್ಕೊಂತಾ ಇದ್ದಾರೆ ಅಂತ ಒಂದು ಆರೋಪ ಇದೆ.
ಹೌದು ಹೌದು
ಇದ್ರ ಬಗ್ಗೆ ನಿಮ್ಮ ಹೇಳಿ ಸರ್.
ಸರ್, ನೀವು ಹೇಳ್ತಾ ಇರೋ ಥರ ನಮ್ಮ ಕನ್ನಡಿಗರು, ನಮ್ಮ ಹೆಣ್ಣು ಮಕ್ಕಳು ಯಾರೂ ಗೃಹಲಕ್ಷ್ಮಿ ದುಡ್ಡನ್ನ ಕೇಳಲಿಲ್ಲ. ಈ ಸರ್ಕಾರ ಏನು ಮಾಡಿದೆ ಅಂತಂದ್ರೆ, ಇದು ಸುಮ್ಮನೆ ಸುಮ್ಮನೆ ಆಶ್ವಾಸನೆಗಳು, ಕರೆಂಟು, ಈ ಬಸ್ ಫ್ರೀ, ಮತ್ತೆ ಗೃಹಲಕ್ಷ್ಮಿ ದುಡ್ಡು, ಇದನ್ನೆಲ್ಲ ಹೆಣ್ಮಕ್ಳ ತಲೆಗೆ ತುಂಬಿ ತಾವು ಗೆಲ್ಲೋದಕ್ಕೋಸ್ಕರ, ಚುನಾವಣೆ ಗೆಲ್ಲೋದಕ್ಕೋಸ್ಕರ ಕುತಂತ್ರ ಮಾಡಿದ್ದಾರೆ. ಈಗ ಅವರು ಗೆದ್ದಿದ್ದಾರೆ, ಸಾಕಷ್ಟು ದಿನ ದುಡ್ಡು ಕೊಟ್ಟಿದ್ದಾರೆ. ಈಗ ಮುಂದೆ ಅವರು ಕೊಟ್ಟಿರೋಂಥ ಆಶ್ವಾಸನೆಗಳನ್ನು ಈಡೇರಿಸಬೇಕು. ಇದನ್ನ ನಾವು ಯಾರು ಕೇಳಲಿಲ್ಲ, ಅವರಾಗ ಅವರೇ ಕೊಟ್ಟಿದ್ದಾರೆ. ಅದನ್ನ ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಆದ್ರೆ ಅಸಡ್ಯವಾಗಿ ಮಾತಾಡೋದನ್ನ ನಿಲ್ಲಿಸಬೇಕು. ನಿಮ್ಮ ಕೈಯಲ್ಲಿ ಕೊಡಕ್ಕಾಗಿಲ್ಲ ಅಂದಾಗ ನೀವು ನಮ್ಮ ಕನ್ನಡಿಗರ ಮುಂದೆ ಬಂದು ಕ್ಷಮಾಪಣೆಯನ್ನ ಕೇಳಿ, ನಮ್ಮ ಕನ್ನಡಿಗರನ್ನೇನು ಆಟದ ಗೊಂಬೆಗಳನ್ನಾಗೆ ಮಾಡ್ಕೊಂಡಿದ್ದೀರಾ ಅಂತ ನಾನು ಈ ಮೂಲಕ ಅವ್ರನ್ನ ಪ್ರಶ್ನಿಸ್ತೀನಿ.
ಸರ್, ನಾನೊಬ್ಬ ರಿಪೋರ್ಟರ್ ಆಗಿ ನಾನೊಂದು ವಿಷಯ ಹೇಳಕ್ ಬರ್ತೀನಿ. ಅದು ನನಗೆ ಅರ್ಥ ಆಗಿರೋ ಪ್ರಕಾರ ಅದೇನಪ್ಪ ಅಂದ್ರೆ, ಕನ್ನಡವನ್ನ ನಾವು ಬಳಸ್ತಾ ಇದ್ದೀರಿ, ಆದ್ರೆ ಕನ್ನಡದಲ್ಲಿ ನಾವು ಮಾತಾಡೋಕೆ ಅಧಿಕಾರ ಇಲ್ಲ ಅಂತಾನೂ ಒಂದ್ ಕಡೆ ನನಗೆ ಅನಿಸ್ತಾ ಐತೆ. ಯಾಕಂದ್ರೆ ಇವಂತ ಬೆಳವಣಿಗೆಗಳನ್ನ ನೋಡ್ತಾ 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 ನಾವು ಕನ್ನಡಿಗರು ಅಂತ ಹೇಳ್ಕೊಳೋದಕ್ಕೇನೆ ಸರ್, ಬೆಂಗಳೂರಲ್ಲಿ ಬೆಳವಣಿಗೆ ಎಷ್ಟು ಚೆನ್ನಾಗಿದ್ದಾರೆ ಸರ್ ಕನ್ನಡಿಗರು.
ಹೌದು, ಕರೆಕ್ಟ್.
ಕನ್ನಡ ಮಾತಾಡೋರೆ, ನಾವು ಕನ್ನಡಿಗರು ಕನ್ನಡದಲ್ಲಿ ಮಾತಾಡೋದಕ್ಕೇನೆ ನಾವು ಹಿಂದೆ ಮುಂದೆ ನೋಡ್ತಾ ಇದ್ದೀರಿ.
ಹಾ
ಓಕೆನಾ? ಇನ್ನೊಂದೇನಪ್ಪಾ ಅಂದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಏನಾಗ್ತಾ ಇದೆ, ಹಿಂದಿ ಏರಿಕೆಯನ್ನ ಮಾಡ್ತಾ ಇದ್ದಾರೆ.
ಹಾ ಹ್ಮ್ ಹಾ
ಅದು ನಮ್ಮ ಕನ್ನಡದಲ್ಲೇ, ಕರ್ನಾಟಕದಲ್ಲೇ ಅಂತಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಮಾಡ್ತಾ ಇದ್ದಾರೆ.
ಹಾ ಹ್ಮ್
ಆದ್ರೆ ಇನ್ನೊಂದು ಏನಪ್ಪಾ ಅಂದ್ರೆ, ಹಿಂದಿಯನ್ನ ಥರ್ಡ್ ಲ್ಯಾಂಗ್ವೇಜ್ ಅಲ್ಲಿ ಯಾವ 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 ಮೊದಲು ನಿಮಗೆ ಮಾತೃಭಾಷೆನ ಯೂಸ್ ಮಾಡ್ಕೊಳ್ಳಿ, ಅದಾದ್ಮೇಲೆ ಥರ್ಡ್ ಲ್ಯಾಂಗ್ವೇಜ್ ಆಗಿ ನೀವು ಯಾವ ಲ್ಯಾಂಗ್ವೇಜ್ ಬೇಕಾದ್ರೂ ಚೂಸ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಆದ್ರೆ ಥರ್ಡ್ ಲ್ಯಾಂಗ್ವೇಜ್ ಅಲ್ಲಿ ಹಿಂದಿ ಏರಿಕೆಯನ್ನೇ ಮಾಡುತ್ತೆ.
ಹ್ಮ್
ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳಿ ಸರ್?
ಸರ್, ಈಗ ರಾಜ್ಯ ಯಾವುದು?
ಕರ್ನಾಟಕ ಸರ್.
ಕರ್ನಾಟಕ. ಕರ್ನಾಟಕದಲ್ಲಿ ಸಾರ್ವಭೌಮ ಯಾರು?
ಕನ್ನಡಿಗನೇ ಸಾರ್ವಭೌಮ.
ಕನ್ನಡಿಗನೇ ಸಾರ್ವಭೌಮ. ನಮ್ಮ ಆಡಳಿತ ಭಾಷೆ ಯಾವುದು?
ಕನ್ನಡ.
ಕನ್ನಡ ನಮ್ಮ ರಾಜ್ಯದಲ್ಲಿ. ಮತ್ತೆ ನಾವು ಅದನ್ನು ಓದ್ದಿರಾ ಪಕ್ಕದ ಮನೆ ಅಮ್ಮನ್ನ, ನಾವು ಪಕ್ಕದ ಮನೆ ಆಂಟಿನ ನಾವು ಅಮ್ಮ ಅನ್ನೋಕ್ಕಾಗುತ್ತಾ? ನಮ್ಮಮ್ಮನೇ ನಾವು ಅಮ್ಮ ಅನ್ನೋದು ಮೊದಲು. ಆನಂತರ ಚಿಕ್ಕಮ್ಮ, ದೊಡ್ಡಮ್ಮ, ಆ ಥರ ಈ ಥರ ಅಂತ ನಾವು ಹೇಳ್ತೀವಿ, ಆಯಿತಾ? ಅದೇ ಥರನೇ ಈಗ ಕೇಂದ್ರ ಸರ್ಕಾರದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಹಿಂದಿ ಏರಿಕೆಯನ್ನು ಮಾಡಿಬಿಟ್ರೆ ಅಲ್ಲಿನವ್ರಿಗೆ ಕೆಲಸಗಳಿಲ್ಲ. ಅಲ್ಲಿ ಕರ್ನಾಟಕದಲ್ಲಿ ಕೆಲಸ ಕೊಳಿತಾ ಬಿದ್ದಿದೆ. ಕನ್ನಡಿಗರು ಕೆಲಸ ಮಾಡೋಕ್ಕೆ ಸೋಮಾರಿಗಳಾಗ್ತಾವ್ರೆ. ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ನಾವು ಅವ್ರ ಹತ್ರ ಬಯ್ಯ ಬಯ್ಯ, ಅಣ್ಣ ಅಣ್ಣ ಹೆಂಗಿರ್ಕ ಅಣ್ಣ, ತమ్ముడు ಎಕ್ಕಡುಂಡವಣ್ಣ, ಅಟ್ಲಾ ಇಟ್ಲಾ ಅನ್ಕೊಂಡು ನಾವು ಅವ್ರ ಹತ್ರ ಕೆಲಸ ಮಾಡ್ಕೊಂಡು ಹೋಗೋ ರೀತಿಯಲ್ಲಿ ಆಗ್ತಾಯಿದೆ.
ಹ್ಮ್
ಮೊದಲು ನಮಗೆ ಕೈಗೆ ಸಿಕ್ಕುವಂಥ ಕೆಲಸಗಳನ್ನ ಮೊದಲು ಮಾಡಿ, ಆ ನಂತರ ಬೇರೆಯವರ ಕೆಲಸ ಕೊಡುವಂಥ ಕೆಲಸ ಸರ್ಕಾರ ಮೊದಲು ಮಾಡಬೇಕು. ಸರ್ಕಾರ ಮೊದಲು ಕನ್ನಡಿಗರಿಗೆ ಸಾಫ್ಟ್ವೇರ್ ಕಂಪನಿಗಳಲ್ಲಾಗಲಿ, ಬೇರೆ ಬೇರೆ ಕಂಪನಿಗಳಲ್ಲಾಗಲಿ, ಸರ್ಕಾರದ ಏನು ಬ್ಯಾಂಕುಗಳಲ್ಲಾಗಲಿ ಇಂತಹ ಕೆಲಸಗಳನ್ನು ಮೊದಲು ಕನ್ನಡಿಗರಿಗೆ ಕೊಡಬೇಕು.
ಸರ್, ಆದ್ರೆ ಸರ್ಕಾರನೇ ಹಂಗೊಂದು ಅಂಗನವಾಡಿ ಟೀಚರ್ ಆಗ್ಬೇಕಂದ್ರೆ ಉರ್ದು ಖಂಡಿತವಾಗಿ ಬರಬೇಕು ಅಂತಾನೆ ಹೇಳಿದೆ.
ಅದು ಉರ್ದು ಶಾಲೆಗಳಲ್ಲಿ ಏನು ಕನ್ನಡ ಮೊದಲು ಅಲ್ಲಿನೂ ಕನ್ನಡ ಕಲೀಲೇಬೇಕು. ಆದರೆ ಉರ್ದು ಬಂದ್ಬಿಟ್ಟು ಉರ್ದು ಶಾಲೆಯಲ್ಲಿ ಉರ್ದು ಸೆಕೆಂಡ್ ಲ್ಯಾಂಗ್ವೇಜ್ ತೊಗೊಂಡಿದ್ದಾರೆ ಅವರು. ಅದು ಅವರು ಕಲಿತಿದ್ದಾರೆ. ಮೊದಲನೇದು ನೀವು ಎಲ್ಲೇ ಹೋಗಿ ಮೊದಲು ಕನ್ನಡ ಕಲೀರಿ. ನೀವು ನಮ್ಮ ರಾಜ್ಯಕ್ಕೆ ಬರ್ತೀರಾ, ಮೊದಲು ನಮ್ಮ ರಾಜ್ಯದಲ್ಲಿರುವಂಥ ಏನು ಪರಿಸ್ಥಿತಿ ಇದೆ ಕನ್ನಡ ಕಲೀರಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಇದನ್ನು ಮೊದಲು ಮಾಡಿ. ಆ ನಂತರ ನಾವು ನಿಮ್ಮನ್ನು ಬೆಳೆಸ್ತೀವಿ. ನೀವು ಯಾವಾಗ ನಮ್ಮ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಹೋಗ್ತೀರೋ ಕನ್ನಡಿಗರು ನಿಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ. ಸುಖ ಸುಮ್ಮನೆ ಯಾರು ಬಂದ್ಬಿಟ್ಟು ಕನ್ನಡಿಗರು ಬಂದ್ಬಿಟ್ಟು ಹಿಂದಿಯವ್ರ ಮೇಲೆ ಆಗಲಿ, ಇಲ್ಲ ತೆಲುಗಿನವ್ರ ಮೇಲೆ ಆಗಲಿ, ತಮಿಳವ್ರ ಮೇಲೆ ಆಗಲಿ, ಇನ್ನಿತರ ಭಾಷೆಯವರ ಮೇಲೆ ಆಗಲಿ ಸುಖ ಸುಮ್ಮನೆ ಜಗಳಕ್ಕೆ ಹೋಗೋದಿಲ್ಲ. ನೀನು ನನ್ನ ಭಾಷೆನೇ ಕಲಿ, ನನ್ನ ಭಾಷೆನೇ ಕಲಿ ಅಂತ. ಯಾಕಂದರೆ ಕರ್ನಾಟಕದಲ್ಲಿ ಹಲವು ಭಾಷೆಗಳು ಮಾತಾಡೋರು, ಈಸಿಯಾಗಿ ಮಾತಾಡೋರು ಅಂದರೆ ಚಾಲಕರು. ಇಂಥ ಚಾಲಕರನ್ನು ಅಮಾನುಷ್ಯವಾಗಿ ಹೊಡೆದು ಕಳಿಸಿದಂಥ ಏನು ಈ ಒಂದು MH ಮಹಾರಾಷ್ಟ್ರದ ಪುಂಡ್ರು ಇವತ್ತು ಮಾಡಿರೋಂಥ ಕೆಲಸ ಏನು ಅದು ನಾವು ಖಂಡಿಸ್ತಾ ಇದ್ದೀವಿ. ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರ ಆಟೋ ಚಾಲಕರ ಸಂಘಟನೆಯಿಂದ ನಾವು ಖಂಡಿಸ್ತಾ ಇದ್ದೀವಿ. ಈ ಹಿಂದಿ ಏರಿಕೆಯನ್ನು ಮೊದಲು ಏನು ಕೇಂದ್ರ ಸರ್ಕಾರ ಅವರವರ ರಾಜ್ಯದಲ್ಲಿ ಅವರ ಆಡಳಿತ ಭಾಷೆಯಾಗಿ ಉಪಯೋಗಿಸ್ಕೊಳ್ಳಿ ಅಂತೇಳಿ ಅವರ ಒಂದು ಗೆಜೆಟ್ಟಲ್ಲಿ ಒಂದು ಘೋಷಣೆಯನ್ನು ಮಾಡಬೇಕು. ಅವರು ಅವರವರ ಸ್ಟೇಟ್ಗಳಲ್ಲಿ ಮೊದಲನೇ ಭಾಷೆ ಅದೇ. ನೀವೇ ಬಾಯಿ ಬಿಟ್ಟು ಹೇಳ್ಬಿಡ್ರಿ
ಸರ್. ಆದ್ರೆ ಕನ್ನಡಿಗರಲ್ಲಿ ಸಮಭಾವನೆ ಇಲ್ಲ ಅಂತ ತುಂಬಾ ಜನ ಹೇಳ್ತಾರೆ. ಯಾಕಂದ್ರೆ ಉದಾಹರಣೆ ಕೊಡ್ತೀನಿ. ಈಗ ತಮಿಳ್ನಾಡಲ್ಲೇ ಅದು ನಮಗೆ ಹೇಳ್ಬೋದು, ನಮ್ಗದು ಅದಕ್ಕೂ ಅದು ನಮ್ಗೆ ತುಂಬಾ ದಿವಸ ಜಗಳಗಳಿದೆ ಈ ಭಾಷೆ ವಿಚಾರದಲ್ಲಿ, ಕಾವೇರಿ ಗಲಾಟೆಯಲ್ಲಿ ತುಂಬಾ ಜಗಳ ಇದೆ. ಆದ್ರೆ ಕನ್ನಡ ಅಂತ ಬಂದಾಗ ನಾವೊಂದು ಒಂಚೂರು ಬಿಟ್ಕೊಟ್ಬಿಡ್ತೀವಿ, ಸ್ವಲ್ಪ ಜನ ಕನ್ನಡಿಗರು ಬಿಟ್ಕೊಟ್ಬಿಡ್ತೀವಿ. ಆದ್ರೆ ತಮಿಳಿಗರು ಅಲ್ಲಿ ಒಂದು ನಾಮಫಲಕ ನೋಡಿ ಸರ್, ನಮ್ದ್ರಲ್ಲಿ ಮೇನ್ ದೊಡ್ಡದಾಗಿ ಇಂಗ್ಲೀಷ್ ಇರ್ತದೆ, ಅದಾದ್ಮೇಲೆ ಕನ್ನಡನ ಹಾಕ್ತಾರೆ.
ಹೌದು,
ಅದು ನಮ್ಮ ಕನ್ನಡದವ್ರು ಯಾರು ಆ ಥರ ಹಾಕಲ್ಲ, ಪರಭಾಷಿಕರೇ ಆ ಥರ ಹಾಕೋದು. ತಮಿಳ್ನಾಡಲ್ಲಿ ಸರ್, ನಾನು ಓಂ ಶಕ್ತಿಗೆ ಹೋಗಿದ್ದೆ ಮೊನ್ನೆ ರೀಸೆಂಟಾಗಿ, ಅದರಲ್ಲಿ ಬರೀ ತಮಿಳೇ, ಬರೀ ತಮಿಳ್, ಇಂಗ್ಲೀಷ್ ಇಲ್ಲ, ಹಿಂದಿ ಇಲ್ಲ, ಏನು ಇಲ್ಲ, ಬರೀ ತಮಿಳೇ.
ಇಂಗ್ಲಿಷ್ ಕೂಡ ಕಾಣಲ್ಲ.
ಅದು ನಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಫಸ್ಟ್ ನಾವು ಅದನ್ನ ಕಲ್ತು ನಾವು ಓದ್ಬೇಕು.
ನಿಮ್ಗೆ ಹೈವೇನಲ್ಲಿ ಬಿಟ್ಟರೆ ಏನು ಬೇರೆ ಏನು ಸ್ಟೇಟ್ಗಳಿಗೆ ಹೋದಾಗ ಹೈವೇನಲ್ಲಿ ಬಿಟ್ಟರೆ ಏನು ಹಳ್ಳಿಗಳಲ್ಲಿ ಬೇರೆ ಬೇರೆ ಸ್ಟೇಟು ರಸ್ತೆಗಳಲ್ಲಿ ನಿಮಗೆ ಹಿಂದಿ ಮತ್ತು ಅವರ ಲ್ಯಾಂಗ್ವೇಜ್ ಏನಿದೆ, ಈಗ ತಮಿಳ್ನಾಡಿಗೆ ಹೋಗ್ರಿ, ತಮಿಳ್ನಾಡಲ್ಲಿ ಹಿಂದಿ ಉಪಯೋಗಿಸಲ್ಲ.
ಉಪಯೋಗಿಸಲ್ಲ.
ನೀವು ಕರ್ನಾಟಕ ಸ್ಟೇಟ್ ರಸ್ತೆಗಳಲ್ಲಿ ಹೋದಾಗ, ಅಲ್ಲ, ನೀವು ತಮಿಳ್ನಾಡು ಸ್ಟೇಟ್ ರಸ್ತೆಗಳು ಹೋದಾಗ ಅಲ್ಲಿ ಬರೀ ತಮಿಳೇ ಯೂಸ್ ಮಾಡ್ತಾರೆ. ನಮ್ಮ ಇದ್ರಲ್ಲ ಕನ್ನಡ ಮೇಲ್ಗಡೆ, ತೆಲುಗು ಮೇಲ್ಗಡೆ, ಅದ್ರ ಕೆಳಗಡೆ, ನಮ್ಮನ್ನ ಲಾಸ್ಟಿಗೆ ತಳ್ಳಿಬಿಟ್ಟಿರ್ತಾರೆ.
ಲಾಸ್ಟ್ ಬಿಡ್ತಾರೆ.
ಮೊದಲು ನಾವು ಅದನ್ನು ಕಲ್ತ್ಕೊಬೇಕಲ್ವಾ? ನಮ್ಮ ಕನ್ನಡವನ್ನ ಮೇಲೆ ಬರಿಬೇಕು ದೊಡ್ಡದಾಗಿ, ಅದ್ರ ಕೆಳಗಡೆ ನಮ್ಮ ಕೆಳಗಡೆ ಇವರೆಲ್ಲ ಇರಬೇಕು.
ದೊಡ್ಡದಾಗಿ ಬರೀಬೇಕು.
ಆಗ ಒಂದು ರಾಜ್ಯ ಉದ್ಧಾರ ಆಗಕ್ಕೆ ಸಾಧ್ಯ ಆಗುತ್ತೆ. ಇವ್ರನ್ನೆಲ್ಲ ತಮಿಳವ್ರನ್ನ ಕರ್ಕೊಂಬರ್ತಾರೆ, ಆಂಧ್ರವ್ರನ್ನ ಕರ್ಕೊಂಬರ್ತಾರೆ, ಹಿಂದಿಯವ್ರನ್ನ ಕರ್ಕೊಂಬರ್ತಾರೆ. ಮೊದಲನೇ ಸ್ಥಾನ ಅವ್ರಿಗೆ ಕೊಡ್ತಾರೆ. ಅವ್ರ ಸೇವೆ ಮಾಡೋದಕ್ಕೆ ನಮ್ಮನ್ನು ಬಿಡ್ತಾರೆ. ನೆಕ್ಸ್ಟು ನಾವು ಇದನ್ನೇ ಹೇಳ್ತಾ ಇರೋದು, ಆಗ್ಲಿಂದನೂ ನಾನು ಇದೇ ಹೇಳ್ದೆ, ಈಗಲೂ ಇದನ್ನೇ ಹೇಳ್ತಾ ಇದ್ದೀನಿ. ಇದು ಸತ್ಯ ಸತ್ಯ, ಬೇಕಾದ್ರೆ ನೋಡಿ ಬೇಕಾದ್ರೆ. ನೆಕ್ಸ್ಟ್ ಬಂದ್ಬಿಟ್ಟು ಬೇರೆ ಏನು ಅನ್ಯ ಭಾಷೆದ ರಾಜ್ಯದ ಇಂದ ಬಂದವರೇ ಇಲ್ಲಿ ಬಂದು ರಾಜ್ಯಭಾರ ಮಾಡೋದು. ಇದು ಬೇಕಾದ್ರೆ ಬರ್ದಿಟ್ಕೊಂಬಿಡಿ, ಬೇಕಾದ್ರೆ ಯಾವ ಪುಸ್ತಕದ ಮೇಲೆ ಬೇಕಾದರೂ ಬರ್ದಿಟ್ಕೊಂಬಿಡಿ. ಅವತ್ತು ನಾಗೇಶು, KR Puram Nagesh ಈ ಥರ ಹೇಳಿದ್ದ ಅಂತ ಹೇಳ್ಬಿಟ್ಟು ಬೇರೆ ರಾಜ್ಯದಿಂದ ಬಂದು ಇಲ್ಲಿ ನಮ್ಮ ರಾಜ್ಯವನ್ನು ಆಳೋ ಪರಿಸ್ಥಿತಿ ತಗೊಂಡೇ ಬರ್ತಾರೆ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಮೊದಲು ಕನ್ನಡಿಗರ ಎಚ್ಚರಿಕೆ ಇಲ್ಲ ಅಂತ ಹೇಳಿದ್ರೆ, ಏನು ಕನ್ನಡದ ಏನು ನಮ್ಮ ರಾಜಕೀಯ ನಾಯಕರುಗಳು ಎಚ್ಚರಿಕೆಯಿಂದ ನಮ್ಮ ಕನ್ನಡಿಗರಿಗೆ ಮೊದಲನೇ ಸ್ಥಾನ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾಳೆ ನಿಮ್ಮ ಸ್ಥಾನ ಕೂಡ ಇದೇ ರೀತಿ ಹೋಗುತ್ತೆ, ಬರೆದಿಟ್ಕೊಂಬಿಡ್ರಿ.
ಅಂದ್ರೆ ಇದು ಹಿಂಗಾಯ್ತು ಅಂದ್ರೆ ಕರ್ನಾಟಕಕ್ಕೆ ಉಳಿಗಾಲ ಇಲ್ಲ ಅಂತೀರಾ ನೀವು ಸರ್?
ಕನ್ನಡಕ್ಕೆ ಉಳಿಗಾಲ ಇಲ್ಲ. ಇನ್ನು ಇರೋದು ಕನ್ನಡಿಗರು. ನಾವು ಕನ್ನಡ ಜಲ ನೆಲ ಭಾಷೆ ಅಂತೇಳಿ ನಾವು ಓಡಾಡ್ತಾ ಇದ್ದೀವಿ. ಮುಂದಿನ ಫ್ಯೂಚರಲ್ಲಿ ಇನ್ನು ನಮ್ಮ ಮಕ್ಕಳ ಫ್ಯೂಚರ್ನಲ್ಲಿ ಎಲ್ಲ ಬಂದ್ಬಿಟ್ಟು ಪರಭಾಷಿಕರೇ ಇಲ್ಲಿ ಬಿದ್ದಿರ್ತಾರೆ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ.
ನಮಗೆ ಸ್ಥಾನ ಇಲ್ಲ, ನಮಗೆ ಯಾವುದೇ ಒಂದು ಇದಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಮಕ್ಕಳ ಫ್ಯೂಚರಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ಬೇರೆ ರಾಜ್ಯದಿಂದ ಬಂದ್ಬಿಟ್ಟು ಇಲ್ಲಿ ಆಡಳಿತ ಮಾಡ್ತಾರೆ. ನೀವೆಲ್ಲ ಇಲ್ಲಿ ಏನು ಈಗ ಕನ್ನಡಿಗರು ಇರ್ತೀರಾ, ರಾಜಕಾರಣಿಗಳು, ನೀವೆಲ್ಲ ಗಂಟು ಮುಟ್ಟೆ ಕಟ್ಕೊಂಡು ಬೇರೆ ರಾಜ್ಯದವರು ಬಂದು ಇಲ್ಲಿ ಆಡಳಿತ ಮಾಡ್ತಾರೆ, ನೀವೆಲ್ಲ ಸೆಂಟ ಮನೆಗೆ ಹೋಗ್ತಾರೆ. ಈಗಲೇ ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇದೇ ಪರಿಸ್ಥಿತಿನೇ ನಿಮಗೆ. ಕನ್ನಡಿಗರಿಗೆ ಮೊದಲನೇ ಸ್ಥಾನ ಕೊಡಿ, ಕನ್ನಡವನ್ನು ಬೆಳೆಸಿ, ಕನ್ನಡವನ್ನು ಉಳಿಸಿ. ಜೈ ಸಂಗೊಳ್ಳಿ ರಾಯಣ್ಣ,
ಜೈ ಸಂಗೊಳ್ಳಿ ರಾಯಣ್ಣ, ಜೈ ಸಂಗೊಳ್ಳಿ, ಜೈ ಸಂಗೊಳ್ಳಿ.
ಜೈ ಸಂಗೊಳ್ಳಿ ರಾಯಣ್ಣ, ಜೈ ಸಂಗೊಳ್ಳಿ ರಾಯಣ್ಣ.
ಧನ್ಯವಾದಗಳು ಸರ್.